ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತದೆ ಇಲ್ಲಿ, ಕರ್ಣ ತನ್ನ ಪ್ರೀತಿ ಸಾಹಿತ್ಯಾಗೆ ಅವಮಾನ ಮಾಡಿದರೆ ಸುಮ್ಮನೆ ಬಿಡ್ತಾರೆ? ಒಂದು ಇಡೀ ಒಂದು ಅಂಗಡಿನ ಕೊಂಡ್ಕೋತಾರೆ, ಇಲ್ಲ ಆ ಅಂಗಡಿನೇ ಕೆಡವು ಬಿಡ್ತಾರೆ. ಹಾಗಿದ್ರೆ ಏನಾಯಿತು ಅಂಥದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯಗೆ 10,000 ರೂಪಾಯಿ ಗಿಫ್ಟ್ ವೋಚರ್ ಸಿಕ್ಕಿದೆ, ಚೆಕ್ ಸಿಕ್ಕಿದೆ. ಅದನ್ನು ಸ್ವರೂಪೇ ಕ್ಯಾಶ್ ಮಾಡಿಸ್ಕೊಂಡು ಬಂದಿದ್ದಾನೆ. ಜೊತೆಗೆ ಆ ಒಂದು ದುಡ್ಡನ್ನು ನಳಿನ ಅವರು ಫಸ್ಟ್ ಇಸ್ಕೋತಾರೆ, ನಂತರ ಬೇಡ ಅಂತ ಹೇಳಿ ನೀನೇನಾದರೂ ತಗೋ ಅಂತ ಕೊಡ್ತಾರೆ. ಸಾಹಿತ್ಯ ಅದೇ ಕಾರಣಕ್ಕೆ ಶಾಪಿಂಗ್ ಮಾಡೋಣ ಅಂತ ಹೋಗ್ತಿದ್ರೆ ಕರ್ಣ ಮತ್ತು ಭರತ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ನಾವು ಬರ್ತೀವಿ ಅಂತ ಹೇಳಿದ್ರೆ ಏನೂ ಬೇಡ, ನಾನೇ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಇನ್ನೇನು ಮಾಡೋದು, ನಾನು ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಅಂದರೂ ಕೂಡ ಬರಲ್ವಲ್ಲ ಸಾಹಿತ್ಯವರು ಅಂತ ಅಂದ್ಕೊಂಡಿದ್ದೆ. ನಿಮ್ಗೆ ಯಾವುದೇ ರೀತಿ ಆಟೋ ಸಿಗಲ್ಲ ಅಂತ ಹೇಳಿ ಕರ್ಣ ಶಾಪ ಹಾಕ್ತಾರೆ. ಹೌದಾ, ನಿಮ್ಮ ಶಾಪ ನನಗೆ ತಟ್ಬಿಡತ್ತಾ, ನೋಡೇ ಬಿಡೋಣ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಪ್ಲ್ಯಾನ್ ಮಾಡ್ತಾರೆ ಕರ್ಣ ಶಾಪ ತಟ್ಟಬೇಕು ಆ ರೀತಿ. ಅದೇ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಭರತ್ ಹೋಗಿದ್ದೆ. ಯಾವುದೇ ಆಟೋ ಕೂಡ ಆ ಒಂದು ರೋಡಲ್ಲಿ ಹೋಗದಿರುವ ಹಾಗೆ ತಡೀತಿದ್ದಾರೆ. ಒಮ್ಮೆಲೆ ಆಟೋ ಹೋದರೂ ಕೂಡ ಯಾರೂ ಕೂಡ ಬರ್ದಿರುವ ಹಾಗೆ ಮಾಡ್ತಿದ್ದಾರೆ. ಈ ಕಡೆ ಸಾಹಿತ್ಯಕ್ಕೆ ಒಂದು ಆಟೋ ಸಿಗತ್ತೆ ಮೊದಲಲ್ಲಿ, ಬಟ್ ಕರ್ಣ ಅವ್ರಿಗೆ ಬೇಡ ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ನಮಗೆ ದುಡ್ಡು ಸಿಕ್ಕಿಲ್ಲ ಅಂದರೆ ಹೇಗಾಗುತ್ತೆ ಅಂತಿದ್ದಾಗೆ, ನಿಮಗೆ ದುಡ್ಡು ನಾನು ಕೊಡ್ತೀನಿ, ಆದರೆ ಯಾವುದೇ ಕಾರಣಕ್ಕೂ ಹೋಗಬೇಡಿ ಅಂತ ಕಣ್ಸನೆ ಬಾಯಿಸನೆ ಮಾಡೋದ್ರ ಮುಖಾಂತರ ಪಾಕೆಟ್ಗೆ 500 ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಫೈನಲಿ ಕರ್ಣ ಸಾಹಿತ್ಯ ಆಟೋದಲ್ಲಿ ಹೋಗದಿರುವ ಹಾಗೆ ಮಾಡ್ತಾರೆ. ಆಟೋ ಡ್ರೈವರ್ ಕೂಡ ನಾವಲ್ಲಿ ಬರೋದಿಲ್ಲ ಅಂತ ಹೇಳಿ ಇಲ್ಲಿ ಕೆಳಗಡೆ ಇಳಿಸ್ಬಿಡ್ತಾರೆ ಸಾಹಿತ್ಯಗೆ. ಇದೇನಪ್ಪ ಅಂತ ಅನ್ಕೋತಿದ್ರೆ ನೋಡಿದ್ರೆ ನನ್ನ ಶಾಪ ತಡ್ತಾ ಇದೆ ನಿಮಗೆ ಅಂತ ಕರ್ಣ ಹೇಳ್ತಾರೆ. ಈಗಲೂ ಕೂಡ ಬರ್ಬೋದು ನನ್ನ ಕಾರಲ್ಲಿ ಅಂದಾಗ, ಏನೂ ಬೇಡ, ನನಗೆ ಬೇರೆ ಆಟೋ ಸಿಗತ್ತೆ, ಇಲ್ಲ ಕ್ಯಾಬ್ ಬುಕ್ ಮಾಡ್ಕೋತೀನಿ ಅಂತ ಹೇಳ್ತಾರೆ. ಆ ಕಡೆ ಬ್ರಹ್ಮಾವರ್ ಮತ್ತು ಭರತ್ ಇಬ್ಬರು ಕೂಡ ಯಾವುದೇ ರೀತಿ ವೆಹಿಕಲ್ಸ್ ಕೂಡ ಹೋಗ್ತಿರುವ ಹಾಗೆ ತಡೀತಿದ್ದಾರೆ. ಕ್ಯಾಬ್ ಅವ್ರಿಗೆ, ಆಟೋ ಅವ್ರಿಗೆ, ಎಲ್ಲರೂ ಕೂಡ ದುಡ್ಡು ಬೇಕು ಅನ್ನೋರಿಗೆ ದುಡ್ಡು ಕೊಟ್ಟು ಕೊಟ್ಟು ಕಳಿಸ್ತಿದ್ದಾರೆ. ಕ್ಯಾಬ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಇನ್ನೇನು ಮಾಡೋದು ಅಂತ ಅನ್ಕೋತಿದ್ದಾಗೆ ಇಲ್ಲಿ ಕರ್ಣನೇ ಭರತ್ಗೆ ಕಾಲ್ ಮಾಡ್ತಾರೆ. ಭರತ್ಗೆ ಕಾಲ್ ಮಾಡಿದ್ದೆ ಮಸ್ತ್ ಪ್ಲ್ಯಾನ್ ಮಾಡಿದ್ದಾರೆ. ಅದೇ ಕಾರಣಕ್ಕೆ ಆಟೋ ಕಳಿಸು ಅಂತ ಹೇಳ್ತಾರೆ. ಆಟೋ ಕಳಿಸು ಅಂತ ಹೇಳಿದ್ರೆ ಭರತ್ ಆಟೋ ಡ್ರೈವರ್ ಆಗಿ ವೇಷ ಹಾಕೊಂಡಿದ್ದೆ ಬಂದೇ ಬಿಡ್ತಾನೆ. ಬಂದದ್ದೇ ಈ ಕಡೆ ಸಾಹಿತ್ಯನ ನಾನು ಕರ್ಕೊಂಡು ಹೋಗ್ತೀನಿ ಜಸ್ಟ್ 50 ರೂಪಾಯಿಗೆ ಅಂತ ಹೇಳ್ತಾರೆ. ಮೊದಲಲ್ಲಿ 500 ರೂಪಾಯಿ ಹೇಳಿ 150 ರೂಪಾಯಿಗೆ ಹೋಗಿ, 100 ರೂಪಾಯಿಗೆ ಹೋಗಿ, ಈಗ 50 ರೂಪಾಯಿಗೆ ಬರ್ತೀರಿ ಅಂದ ತಕ್ಷಣ ಇಲ್ಲಿ ಸಾಹಿತ್ಯಗೆ ಆಶ್ಚರ್ಯ ಆಗತ್ತೆ. 50 ರೂಪಾಯಿಗೆ ಬರ್ತೀರಾ ಅಂತ. ನಿಮ್ಗೆ ಏನು ಮೇಡಮ್ ಕರ್ಕೊಂಡು ಹೋಗ್ಬೇಕಲ್ವ, ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತಂದರೆ ನಿಮ್ಮನ್ನೆಲ್ಲೋ ನೋಡಿದ್ದೀನಲ್ಲ ನಾನು ಅಂತಿದ್ದಾರೆ. ನೀವು ಎಲ್ಲೂ ಕೂಡ ನೋಡಿರ್ಲಿಕ್ಕಿಲ್ಲ, ಸುಮ್ಮನೆ ಬನ್ನಿ ಮೇಡಮ್ ನೋಡ್ತಾರೆ ಹೇಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ ಅಂತ ಅಂತ ಹೇಳಿ ಆ ಒಂದು ಮಾಲ್ನ ತುಂಬ ಬೇಗ ತಲುಪೋದಿತ್ತು. ಸುತ್ತಿ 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 ಸುತ್ತಿಸ್ತಿದ್ದಾರೆ ಸುತ್ತಿಸ್ತಿದ್ದಾರೆ ಭರತ್. ಯಾಕೆ ಎಲ್ಲೆಲ್ಲೋ ಹೋಗ್ತಿದ್ರಲ್ಲ ಅಂತಕ, ಮೇಡಮ್ ನೀವು ತಲುಪಬೇಕಲ್ವ, ಆ ದಾರಿಲಿ ಹೋಗಿದ್ರೆ ಟ್ರಾಫಿಕ್ ಇರುತ್ತೆ ಮೇಡಮ್, ಬೇಗ ಹೋಗಬೇಕು, ಅದೇ ಕಾರಣಕ್ಕೆ ಏನು ಯೋಚನೆ ಮಾಡಬೇಡಿ, ನಾನು ಕರ್ಕೊಂಡು ಹೋಗ್ತೀನಿ, ನೀವು ಸುಮ್ಮನೆ ಆರಾಮಾಗಿ ಜಾಲಿ ರೈಡ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. Because ಅಲ್ಲಿ ಕರ್ಣ ಹೋಗಿ ಸಿಂಚುನ ಕರ್ಕೊಂಡು ಬರಬೇಕಾಗಿದೆ. ಅದೇ ಕಾರಣಕ್ಕೆ ಇಲ್ಲಿ ಭರತ್ ರೈಡ್ ಮಾಡಿಸ್ತಿದ್ದಾರೆ ಮಾಡಿಸ್ತಿದ್ದಾರೆ.
ಈ ಕಡೆ ಸಾಹಿತ್ಯನ ಸಿಂಚುಗೆ ಕಾಲ್ ಮಾಡ್ತಾರೆ ಕರ್ಣ. ಏನು ಮಾಡ್ತಿದ್ಯಾ ಸಿಂಚು, ಶಾಪಿಂಗ್ ಹೋಗೋಣ ಬರ್ತೀಯಾ ಅಂದ ತಕ್ಷಣ ನನ್ನ ಫ್ರೆಂಡ್ಗೆ ಹೋಗೋಕ್ಕೆ ರೆಡಿ ಆಗಿದೆ, ಮೀಟ್ ಮಾಡಬೇಕು ಅಂತ, ಅವಳಿಗೆ ಇನ್ನೊಂದು ದಿನ ಬರ್ತೀನಿ ಅಂತ ಹೇಳ್ತೀನಿ, ಈಗಲೇ ಬರ್ತೀನಿ ಕರ್ಣ ಅಂತ ಹೇಳ್ತಾಳೆ. ತುಂಬ ಖುಷಿಯಿಂದ ಕರ್ಣ ಶಾಪಿಂಗ್ ಕರೀತಿದ್ದಾರೆ ಅಂತ ಹೋಗ್ತಿದ್ದಾಳೆ. ವನುಜ ಮತ್ತು ಅರುಂಧತಿ ಅಲ್ಲೇ ಇರ್ತಾರೆ. ಏನಿದು ಎಲ್ಲಿಗೆ ಹೋಗ್ತಿದ್ಯಾ ಅಂದಾಗ ಕರ್ಣ ಶಾಪಿಂಗ್ ಕರ್ತಿದ್ದಾನೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೋಗ್ತಾರೆ. ಈ ಕಡೆ ಏನು ಮನೆ ಹತ್ರ ಇದ್ದಾನೆ ಕರ್ಣ ಅಂದಾಗ ಹೌದು ಮನೆ ಮುಂದೆನೇ ಇದ್ದಾನೆ ಅಂದ ತಕ್ಷಣ ಅಮ್ಮ ಓಡಿ ಹೋಗ್ತಾರೆ ಮಗನ ಕರೀಲಿಕ್ಕೆ ಅಂತ. ಬಟ್ ಅಷ್ಟರಲ್ಲಿ ಸಿಂಚುನ ಕೂರಿಸ್ಕೊಂಡು ಕರ್ಣ ಹೊರಟೇ ಬಿಡ್ತಾರೆ. ಈ ಕಡೆ ವನಜ ಅವ್ರಿಗಂತೂ ಏನಿದು ಕರ್ಣ ಕರೆಯೋಕೆ ಸಾಧ್ಯನಾ, ಏನಿರ್ಬೋದು ಅಂತ ಅನ್ಕೊಂಡು ಯೋಚನೆ ಮಾಡ್ತಿದ್ರೆ ಈ ಕಡೆ ಅರುಂಧತಿಯವರು ಗಾಬರಿ ಬೀಳ್ತಿದ್ದಾರೆ. ಯಾಕತ್ಗೆ ಏನು ನೀವು ಯಾಕೆ ಯೋಚನೆ ಮಾಡ್ತಿದ್ದಾರೆ ಅಂದಾಗ ಎಷ್ಟು ಬಾರಿ ಹೇಳಿದ್ರು ಈ ಹುಡುಗರು ಕೇಳೋದೇ ಇಲ್ವಲ್ಲ, ಎಷ್ಟು ಸಮಯ ಹೇಳಿದೆ ನಾನು ಮನೆಯಿಂದ ಹೊರಗಡೆ ಹೋಗಬೇಡಿ ಅಂತ, ಏನಾಯಿತು ಅಂತ ನಿನಗೂ ಕೂಡ ಗೊತ್ತಿದೆ ಅಲ್ವಾ ವನಜ, ಇವಾಗ ನೋಡಿದ್ರೆ ಏನು ಮಾಡ್ತಿದ್ದಾನೆ ನೋಡು, ನನ್ನ ಮಾತೆ ಕೇಳ್ತಿಲ್ಲ ಅಂದಾಗ ಅಯ್ಯೋ ಅದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ರ, ಕರ್ಣ ಹೋಗಿರೋದು ಯಾರ ಜೊತೆ, ಸಿಂಚು ಜೊತೆ, ಸಿಂಚು ಗೆ ಮಾಂಗಲ್ಯ ಯೋಗ ಇದೆ, ಸುಮಂಗಲಿ ಭಾಗ್ಯ ಇದೆ, ದೀರ್ಘ ಸುಮಂಗಲಿ ಯೋಗ ಅಂದಮೇಲೆ ನೀವು ಯಾಕೆ ಯೋಚನೆ ಮಾಡ್ತೀರಾ, ಅದಕ್ಕೆ ಏನು ಯೋಚನೆ ಮಾಡಬೇಡಿ, ಕರ್ಣಂಗೆ ಏನು ಕೂಡ ಆಗೋದಿಲ್ಲ, ಆರಾಮಾಗಿ ನೀವು ಇರಿ ಅದಕ್ಕೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಅರುಂಧತಿಯವ್ರಿಗೂ ಕೂಡ ಏನೋ ಸಮಾಧಾನ ಮಾಡ್ಕೊಳ್ಳೋಣ, ಇನ್ನೇನು ಮಾಡುದು ಅನ್ಕೋತಿದ್ದಾರೆ, ಮೊದಲು ಮದುವೆ ಮಾಡಿಬಿಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಆದರೆ ಅಲ್ಲಿ ಕರ್ಣ ಸಾಹಿತ್ಯಗೋಸ್ಕರ ಏನೆಲ್ಲ ಅರಹ ಸಾಹಸ ಮಾಡ್ತಿದ್ದಾರೆ. ಫೈನಲಿ ಇಲ್ಲಿ ಮಾಲ್ ಹತ್ರ ಕರ್ಕೊಂಡು ಬಂದು ಬಿಟ್ಟೇ ಬಿಟ್ಟರು ಸಾಹಿತ್ಯನ. ಏನದು ಎಷ್ಟೊತ್ತು ಬೇಕಿತ್ತು ಅಲ್ಲಿಗೆ ಬರೋಕೆ ಅಂದಾಗ ಫೈನಲಿ ಕರ್ಕೊಂಡು ಬಂದುಬಿಟ್ಟಿದ್ದೀನಿ ಅಲ್ವಾ ಮೇಡಮ್, 50 ರೂಪಾಯಿ ಕೊಟ್ಟರೆ ಅಲ್ವಾ ಸಾಕು ಅಂತ ಹೇಳ್ತಿದ್ದಾರೆ. ನಾನು ನಿಮ್ಮನ್ನು ನಿಜವಾಗ್ಲೂ ಎಲ್ಲೋ ನೋಡಿದ್ದೀನಲ್ಲ ಅಂದಾಗ ಅಯ್ಯೋ ಸಾಹಿತ್ಯ ಅವರೇ ನೀವು ಎಲ್ಲಿ ನಾನು ನೋಡಿದ್ರ ಅಂದ ತಕ್ಷಣ ಸಾಹಿತ್ಯ ಅಂದ್ರಿ ನೀವು ಅಂದಾಗ ಅಯ್ಯೋ ನೀವೇ ಆಟೋದಲ್ಲಿ ಹೇಳ್ತಿದ್ರಲ್ಲ ನಿಮ್ಮ ಹೆಸರು ಸಾಹಿತ್ಯ ಅಂತ, ಅದಕ್ಕೆ ಹೇಳಿದೆ ಅಷ್ಟೇ, ನಾನು ಬರ್ತೀನಿ ಅಂತ ಹೋಗೇ ಬಿಡ್ತಾರೆ. ನಾನು ಸಾಹಿತ್ಯ ಅಂತ ಹೇಳಿದೆ, ನನ್ನ ಹೆಸರು ನಾನು ಯಾಕೆ ಯೂಸ್ ಮಾಡಲಿ, ನಾನು ಯೂಸೇ ಮಾಡಿಲ್ವಲ್ಲ ಅಂತ ಇಲ್ಲಿ ಸಾಹಿತ್ಯ ಅಂದ್ಕೊಂಡು ತಲೆ ಕೆಡಿಸ್ಕೊತಾಳೆ. ಫೈನಲಿ ಮಾಲ್ಗೆ ಒಳಗಡೆ ಹೋಗ್ತಾಳೆ. ನಂತರ ಈ ಕಡೆ ಸಿಂಚು ನಿನ್ನನ್ನು ಕರ್ತಿದ್ದು ಯಾಕೆ ಗೊತ್ತಾ, ಸಾಹಿತ್ಯ ಅವರು ಮಾಲ್ಗೆ ಹೋಗ್ತಿದ್ರು, ನಾನು ಬರ್ತೀನಿ ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದರೆ ಬರೋದಿಲ್ಲ ಅಂತ ಹೇಳಿದ್ರು, ಅದಕ್ಕೆ ಅವ್ರು ಮಾಲ್ಗೆ ಹೋಗ್ತಿದ್ದಾರೆ, ಅದಕ್ಕೆ ನಿನ್ನ ಜೊತೆ ಹೋದರೆ ನೀನು ಕೂಡ ಮಾಲ್ಗೆ ಹೋಗಿದ್ಯಾ ಅನ್ನೋ ರೀತಿಯಲ್ಲಿ ಅವರನ್ನು ಭೇಟಿ ಮಾಡ್ಬೋದಲ್ವ, ಅದೇ ಕಾರಣಕ್ಕೆ ಅಂದ ತಕ್ಷಣ ಸಿಂಚುಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಅವಳು ತನ್ನನ್ನು ಕರ್ಕೊಂಡು ಹೋಗ್ತಿದ್ದಾನೆ ಕರ್ಣ ಅಂದ್ಕೊಂಡು ಅಲ್ಲೂ ಕೂಡ ಸಾಹಿತ್ಯಗೋಸ್ಕರ ತನ್ನನ್ನು ಯೂಸ್ ಮಾಡ್ಕೋತಿದ್ದಾನೆ ಅನ್ನೋದು ವಿಷಯ ಗೊತ್ತಾಗ್ತದೆ. ಹಾಗೆ ತುಂಬ ಹರ್ಟ್ ಮಾಡ್ಕೋತಾಳೆ, ತುಂಬ ಫೀಲ್ ಮಾಡ್ಕೋತಾಳೆ. ಫೈನಲಿ ಅದೇ ಮಾಲ್ಗೆ ಈ ಕಡೆ ಬಂದೇ ಬಿಟ್ಟರು. ಅದೇ ಮಾಲ್ ಹತ್ರ ಅಲ್ಲಿ ಭರತ್ ಕೂಡ ಬಂದೇ ಬಿಟ್ಟರು. ಭರತ್ನ ನೋಡಿದ್ದೆ ಏನಿದು ವೇಷ ಭರತ್ ನಿಂದು ಅಂತ ಸಿಂಚು ಕೇಳ್ತಿದ್ರೆ ಎಲ್ಲ ಕೂಡ ಹೇಳ್ತೀನಿ ಅಣ್ಣ ಮಾಲ್ ಒಳಗಡೆ ಹೋಗಿದ್ದಾರೆ, ಹೋಗ್ತಾರು ನೀನು ಅಂತ ಹೇಳ್ತಾರೆ. ಇದೆಲ್ಲ ಅಣ್ಣನ ಲವ್ವು, ಅಣ್ಣ ಲವ್ ಮಾಡೋದಕ್ಕೆ ಇಷ್ಟೆಲ್ಲ ಹರಸಾಹಸ ಮಾಡ್ತಿದ್ದಾನೆ, ನಮ್ಮದು ಅಳಿಲು ಸೇವೆ ಅಷ್ಟೇ ಅಂದ ತಕ್ಷಣ ಸಿಂಚುಗೆ ಮತ್ತಷ್ಟು ಬೇಜಾರಾಗುತ್ತೆ. ಫೈನಲಿ ಸಿಂಚು ಮತ್ತು ಕರ್ಣ ಇಬ್ಬರು ಕೂಡ ಯಾವ ಒಂದು ಶಾಪ್ಗೆ ಹೋಗಿದಾರೋ ಮಾಲಲ್ಲಿ ಅದೇ ಶಾಪ್ಗೆ, ಸಾಹಿತ್ಯ ಇರೋ ಶಾಪ್ಗೆ ಹೋಗ್ತಾರೆ. ಸಾಹಿತ್ಯ ಅಲ್ಲಿ ಬಟ್ಟೆಗಳನ್ನ ನೋಡ್ತಿದ್ದಾಳೆ ಗ್ರೀಷ್ಮಗೋಸ್ಕರ, ತನ್ನ ಚಿಕ್ಕಮ್ಮಗೋಸ್ಕರ. ಬಟ್ ಅದೇ ಚಿಕ್ಕಮ್ಮ ಅಲ್ಲಿ ಅವ್ರ ಗಂಡ ಅವ್ರ ಹತ್ರ, ವೆಂಕಟೇಶ್ ಅವ್ರ ಹತ್ರ ಈ ರೀತಿ ಸಾಹಿತ್ಯಕ್ಕೆ 10,000 ರೂಪಾಯಿ ಬಂದಿತ್ತು, ನಿಮ್ಮ ಅಪ್ಪ ಚಿಕ್ಕಪ್ಪನ ಕೇಳಿ ಖರ್ಚು ಮಾಡು, ಮನೇಲಿ ಇಷ್ಟು ಕಷ್ಟ ಇದೆ ಅಂತೆಲ್ಲ ಹೇಳಿದ್ರು. ನನ್ನ ದುಡ್ಡು ನನ್ನ ಇಷ್ಟ, ಹೇಗಾದರೂ ಖರ್ಚು ಮಾಡ್ಕೋತೀನಿ, ಯಾರನ್ನೂ ಕೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ರು. ನಮಗೇನೋ ಓಕೆ, ಆದರೆ ನಿಮ್ಮ ವಿಷಯವಾಗೂ ಇಷ್ಟು ಹಗುರವಾಗಿ ಮಾತಾಡೋದು ನನಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಮೊದಲೆಲ್ಲ ಸಾಹಿತ್ಯ ಈ ರೀತಿ ಇರಲಿಲ್ಲ, ತುಂಬ ಬದಲಾಗಿದ್ದಾಳೆ ಅಂದಾಗ ಸರಿ ಆಯಿತು, ನೀನೇನೂ ಹೇಳಬೇಕಾಗಿಲ್ಲ, ಅವಳು ಬಂದಮೇಲೆ ನಾನು ಮಾತಾಡ್ಕೋತೀನಿ, ಹೊರಡ್ತಾ ಇರು ಇಲ್ಲಿಂದ ಅಂತ ಹೇಳ್ಬಿಡ್ತಾರೆ ವೆಂಕಟೇಶ್ ಅವ್ರು ಕೂಡ. ನಂತರ ಅಲ್ಲಿಗೆ ಕರ್ಣ ಮತ್ತು ಸಿಂಚು ಹೋಗಿದ್ದಾರೆ. ನೀನು ಬಟ್ಟೆ ನೋಡೋ ಹೊರಗೆ ನೋಡ್ತಾ ಇರು ಸಿಂಚು, ಏನಾದ್ರು ತಗೊಳ್ಳೋ ಹಾಗಿದ್ರೆ ತಗೋ ಅಂತ ಹೇಳ್ತಾರೆ. ನಂತರ ಸಾಹಿತ್ಯ ಕರ್ಣ ನೋಡಿದೆ, ಕರ್ಣ ನೀವು ಇಲ್ಲಿ ಮನೆಗೆ ಹೋಗಿದ್ರಲ್ವ, ಹೇಗೆ ಇಲ್ಲಿಗೆ ಬಂದ್ರಿ ಅಂತ ಹೇಳಿದರೆ, ಸಿಂಚುನ ಶಾಪಿಂಗ್ ಮಾಡಬೇಕಿತ್ತು, ಅದಕ್ಕೆ ಸಿಂಚುನ ಕರ್ಕೊಂಡು ಬಂದೆ. ಯಾಕೆ ನೀವು ಮಾತ್ರ ಶಾಪ್ ಮಾಡಬೇಕು, ನಾವು ಮಾಡಬಾರ್ದಾ ಅಂದಾಗ, ಹಾಗೇನಿಲ್ಲ ಮಾಡ್ಕೊಳ್ಳಿ, ಬಟ್ ಸಿಂಚು ಎಲ್ಲಿ ಅಂತದಾಗೆ ಅಲ್ಲೇ ಇದ್ದಾರೆ ಅಂದ ತಕ್ಷಣ ಸಿಂಚು ಕೂಡ ಬರ್ತಾಳೆ. ನಾನು ಕೂಡ ಬಟ್ಟೆ ತೊಗೋಬೇಕಿತ್ತು, ನೀನು ನನಗೆ ಸಹಾಯ ಮಾಡ್ತೀಯಾ, ಅಮ್ಮ ಚಿಕ್ಕಮ್ಮ ಹಾಗೆ ತಂಗಿ ಎಲ್ರಿಗೂ ಕೂಡ ತಗೋಬೇಕಿತ್ತು ಅಂದಾಗ ಸರಿ ಆಯಿತು ಅಂತ ಹೇಳ್ತಾಳೆ. ಬಾಬಾ ನೀನು ಇಲ್ಲಿ ತಗೊಳ್ಳೋದಲ್ಲ, ನಿನ್ಗೆ ಅವಮಾನ ಆಗಬೇಕು ಆ ರೀತಿ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ಒಂದೇ ಶಾಪಲ್ಲಿ ಎಲ್ಲ ಸಿಗುತ್ತೆ, ಅಲ್ಲಿ ಹೋಗೋಣ ಅಂತ ಹೇಳಿ ಒಂದು ಕಾಸ್ಟ್ಲಿಯೆಸ್ಟ್ ಶಾಪ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಒಂದೊಂದು ಬಟ್ಟೆ ತುಂಬ ಕಾಸ್ಟ್ಲಿ ಇರುತ್ತೆ ಅಂತ ಸಾಹಿತ್ಯ ಗೊತ್ತಾಗುತ್ತೆ. ಅಯ್ಯೋ ನಿನ್ನೆ ತಾನೇ ನನ್ನ ಫ್ರೆಂಡ್ಸ್ ಎಲ್ಲ ಬಂದು ತೊಗೊಂಡು ಹೋಗಿದ್ದಾರೆ, ತುಂಬ ರೀಸನಬಲ್ ಪ್ರೈಸ್ಗೆ ಸಿಗುತ್ತೆ, ಆಫರ್ ಕೂಡ ಇದೆ ಗೊತ್ತಾ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಬರೋದು ಕೂಡ ಆ ಕರ್ಣ ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ಕರ್ಣನ ಹಣ ಹೋಗೋಣ, ಸಾಹಿತ್ಯವ್ರ ಜೊತೆ ಶಾಪಿಂಗ್ ಮಾಡು, ತುಂಬ ಚೆನ್ನಾಗಿರುತ್ತೆ ನೋಡೋಕೆ ಅಂದಾಗ, ಬೇಡಪ್ಪ ಇಲ್ಲೇ ದೂರದಲ್ಲಿರ್ತೀನಿ, ಇಲ್ಲ ಅಂದರೆ ಈಗ ತಾನೇ ಆಟೋಗೆ ಬರೋಕೆ ಒಪ್ಕೊಳ್ಳಿಲ್ಲ, ಆಮೇಲೆ ಇದಕ್ಕೂ ಕೂಡ ರೇಗ್ ಬಿಡ್ತಾರೆ, ಬೇಡ ಬೇಡ ಅದ್ರ ಸಾವಾಸನೇ ಬೇಡ, ನಾನು ಮತ್ತು ಸಾಹಿತ್ಯವರು ಸ್ವಲ್ಪ ದೂರನೇ ಅಂತರನೇ ಮೇಂಟೈನ್ ಮಾಡ್ತೀವಿ ಅಂತ ಕರ್ಣ ದೂರದಿಂದನೇ ಖುಷಿ ಪಡ್ತಿದ್ದಾನೆ ಸಾಹಿತ್ಯನ ನೋಡಿದ್ದೆ. ಈ ಕಡೆ ಸಿಂಚು ಆಗುತ್ತೆ ನಿನಗೆ ಅವಮಾನ ಅಂತ ಅನ್ಕೋತಿದ್ದಾಳೆ. ಫೈನಲಿ ಬರ್ತದಾಗೆ ಈ ಕಡೆ ಎಷ್ಟಾಗುತ್ತೆ ಇದು ಅಂದ ತಕ್ಷಣ 5000 ಅಂತ ಹೇಳ್ತಾರೆ. 1000ಅಲ್ಲಿ ಏನು ಇಲ್ವಾ ಅಂದಾಗ ಒಂದು ದುಡ್ಡು ಕೂಡ ಬರಲ್ಲ, ನಿಮ್ಮಂಥವರೆಲ್ಲ ಯಾಕೆ ಇಲ್ಲಿಗೆ ಬರ್ತೀರಾ, ಹೊರಗಡೆ ಬೋರ್ಡ್ ನೋಡಿಲ್ಲ, ಡಿಸ್ಕೌಂಟ್ ಇದೆಯಾ ಇಲ್ಲಿ, ಸುಮ್ಮನೆ ಯಾಕ್ರಿ ಬರ್ತೀರಾ, ಈ ಬಟ್ಟೆ ನೋಡಿದ್ರೆ ನಿಮಗೆ ಕಡಿಮೆ ದುಡ್ಡಲ್ಲಿ ಬರುತ್ತೆ ಅಂತ ಅನ್ನಿಸ್ತಿದ್ಯಾ ಅಂತೆಲ್ಲ ಅವಮಾನ ಮಾಡ್ತಿದ್ದಾರೆ, ಇಂಥದ್ದು ಯಾಕ್ರಿ ಬರ್ತೀರಾ ನೀವು, ನಿಮ್ಮ ಪ್ರೈಸ್ಗೆ ಸರಿಯಾಗಿರೋ ಶಾಪ್ಗೆ ಹೋಗಿ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಕರ್ಣಂಗೆ ತುಂಬಾ ಸಿಟ್ಟು ಬರ್ತದೆ. ತನ್ನ ಸಾಹಿತ್ಯವಾಗಿ ಅವಮಾನ ಮಾಡ್ತಿರುವುದನ್ನು ಸಹಿಸೋಕ್ಕಾಗ್ತಿಲ್ಲ. ಆದರೆ ಇಲ್ಲಿ ಸಾಹಿತ್ಯ ನಾನು ನೋಡಿದ್ದೆ ಸಿಂಚು ತುಂಬ ಖುಷಿ ಪಡ್ತಿದ್ದಾಳೆ ಈ ಕಡೆ ಸಾಹಿತ್ಯಗೆ. ಅದು ಹಾಗಲ್ಲ ಅಂತ ಹೇಳಿ ತುಂಬ ನನಗೆ ಗೊತ್ತಿರಲಿಲ್ಲ ಡಿಸ್ಕೌಂಟ್ ಇದೆ ಅಂತ ಇಲ್ಲಿಗೆ ಬಂದ್ವಿ ಅಂತ ಹೇಳ್ತಾಳೆ ಸಾಹಿತ್ಯ. ಡಿಸ್ಕೌಂಟ್ ಇರೋದ್ರಿಂದನೇ ಇಷ್ಟು ಕಡಿಮೆ ದುಡ್ಡಿಗೆ ಕೊಡ್ತಾ ಇರೋದು, ಸೆಲೆಬ್ರಿಟೀಸ್ ಎಲ್ಲ ನಮ್ದ್ರೆಲ್ಲ ಹಾಕೋತಾರೆ ಗೊತ್ತಾ, ನಿಮ್ಮಂಥವ್ರಿಗೆಲ್ಲ ಚಿಲ್ಲರೆ ಕಾಸೆಲ್ಲ ಇರುತ್ತಲ್ವ, ಹೊರಗಡೆ ಹೋಗಿ ತೊಗೊಳ್ಳಿ, ಜೊತೆಗೆ ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆಲ್ಲ ಯೋಗ್ಯತೆ ಇಲ್ಲ ಅಂತ ಅಂತ ಹೇಳಿ ತುಂಬಾ ಆಡ್ಕೋತಾರೆ. ಇದರಿಂದ ಕರ್ಣ ಬರ್ತಾ ಮುಂದೆ ಬರ್ತಾ ಇದ್ರೆ ಈ ಕಡೆ ಸಾಹಿತ್ಯ ತಡೆದಿದ್ದೆ, ಈ ಕಡೆ ನಾನು ಹೋಗ್ತೀನಿ ಹೊರಗಡೆನೆ ತೊಗೋತೀನಿ ಅಂತ ಹೇಳ್ಬಿಟ್ಟು ತುಂಬ ಬೇಜಾರು ಮಾಡ್ಕೊಂಡು ಹೋಗ್ತಾಳೆ. ನಂತರ ಇಲ್ಲಿ ಕರ್ಣ ಕೆಂಡ ಕಾರ್ತಿದ್ದಾರೆ. ಈ ಕಡೆ ಸಂಚು ಗೊತ್ತಾಗ್ಬಿಡುತ್ತೆ, ಇನ್ನು ಬಿಡಲ್ಲ ಕರ್ಣ ಅಂತ. ನಂತರ ಯಾರು ನೀನು ಮ್ಯಾನೇಜರು ಅಂತ ಕರೀತಾರೆ. ಕರೆದಿದ್ದ ಸಖತ್ತಾಗಿ ರುಬ್ಬಿ ಈ ಕಡೆ ಅವ್ರನ್ನ ಸರಿಯಾಗಿ ಬಾರಿಸ್ತಾರೆ. ಅದರ ನಡುವೆ ಈ ಕಡೆ ಭರತ್ ಮತ್ತು ಸಂಚು ಹೋಗಿದ್ದೆ ಹೊರಗಡೆ. ಸಾಹಿತ್ಯ ಅವರೇ ಬನ್ನಿ, ಇಲ್ಲಿ ಒಳ್ಳೆ ಡಿಸ್ಕೌಂಟ್ ಇದೆ, ಯಾರೋ ಅವ್ರಿಗೆ ಹೊಸದಾಗಿ ಕೆಲ್ಸಕ್ಕೆ ಸೇರಿದ್ದು ಗೊತ್ತಿರಲಿಲ್ವಂತೆ, ಎಲ್ಲ ಕಡಿಮೆ ಪ್ರೈಸು ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ನೋಡಿದ್ರೆ ಎಲ್ಲ 499 ರುಪೀಸ್ ಅಷ್ಟೇ, ಏನು ತೊಗೊಂಡ್ರು. ಇವತ್ತು ಆ್ಯನಿವರ್ಸರಿ ಸೆಲೆಬ್ರೇಷನ್ ಇದೆ, ಅದಕ್ಕೆ ಇಷ್ಟು ಕಡಿಮೆ ದುಡ್ಡಿಗೆ ಸೇಲ್ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಸಾಹಿತ್ಯ ಕೂಡ ಬೇಡ ಅಂದರೂ ಕೂಡ ತಗೊಳ್ಳಿ ತಗೊಳ್ಳಿ ಅಂತ ಹಿಂಸೆ ಮಾಡ್ತಾರೆ. ತನ್ನ ಮನೆಯವ್ರಿಗೆಲ್ಲ ಎಲ್ರಿಗೂ ಕೂಡ ತುಂಬ ಕಾಸ್ಟ್ಲಿ ಬಟ್ಟೆನೇ ತಗೋತಾಳೆ, because ಎಲ್ಲ ಕೂಡ ಕಡಿಮೆ ಆ್ಯನಿವರ್ಸರಿ ಪ್ರೈಸ್ ಅಂತ ಹೇಳ್ತಾರೆ. Because already Karna ಎಲ್ಲದಕ್ಕೂ ನಾನು ಪೇ ಮಾಡ್ತೀನಿ ಅಂತ ಹೇಳಿರ್ತಾರೆ. ಜೊತೆಗೆ ಕಸ್ಟಮರ್ನ ಸರಿಯಾಗಿ ನೋಡ್ಕೋಬೇಕು ಅಂತ ಕೂಡ ಹೇಳಿರ್ತಾರೆ. ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಇಲ್ಲಿಗೆ ಬರಬಾರ್ದ ಅಂತ ಕೂಡ ಸರಿಯಾಗಿ ತರಟೆ ತೊಗೊಂಡಿರ್ತಾರೆ. ನಂತರ ಈ ಕಡೆ ಕರ್ಣಂಗೆ ತುಂಬ ಖುಷಿ ಆಗ್ತದೆ. ನಂತರ ಇಲ್ಲಿ ಸಾಹಿತ್ಯ ತನಗೆ ಮಾತ್ರ ಏನೂ ತಗೊಳ್ಳೋದಿಲ್ಲ, ಎಲ್ರಿಗೂ ಕೂಡ ತಗೋತಾರೆ. ಅದು ನೋಡಿ ಕರ್ಣಂಗೆ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ನಿಮಗೆ ಒಂದು ಲಕ್ಕಿ ಡಿಪ್ಪಲ್ಲಿ ನಿಮ್ಮ ಹೆಸರು ಬಂದಿದೆ ಅಂತ ಹೇಳಿ ಸಾಹಿತ್ಯಗೋಸ್ಕರ ಒಂದು ಕ್ಯೂಟ್ ಆದ ಕ್ಯೂಟ್ ಟೆಡಿ ಬೇರನ್ನು ಕೊಡಿಸಿದ್ದಾರೆ ಕರ್ಣ. ತಾನು ಕೊಡಿಸಿದ್ರೆ ತಗೊಳ್ಳಲ್ಲ ಅಂತ ಗೊತ್ತು, ಹಾಗಾಗಿ ಲಕ್ಕಿ ಡಿಪ್ಪಲ್ಲಿ ನಿಮ್ಮ ಹೆಸರು ಬಂದಿದೆ, ನಿಮಗೆ ಈ ಗಿಫ್ಟ್ ಬಂದಿದೆ, ಸಿಕ್ಕಿದೆ ಅಂತ ಹೇಳಿ ಸಾಹಿತ್ಯಕ್ಕೆ ಒಂದು ದೊಡ್ಡ ಟೆಡ್ಡಿ ಬೇರ್ ಸಿಗತ್ತೆ. ಆ ಒಂದು ಟೆಡ್ಡಿ ಬೇರ್ನ ಈ ಕಡೆ ಫುಲ್ ಖುಷಿಪಟ್ಟು ತಗೋತಾಳೆ ಸಾಹಿತ್ಯ. ಕರ್ಣ ಟೆಡ್ಡಿ ಬೇರ್ ಇಟ್ಕೊಂಡಿದ್ದೆ ಈ ಕಡೆ ಬರುತ್ತೆ, I love you ಹೇಳ್ಬಿಡೋಣ ಇದ್ರ ಜೊತೆ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಸಾಹಿತ್ಯ ನೋಡ್ತಿದ್ದಾಳೆ. ಫೈನಲಿ ಪ್ರಪೋಸ್ ಮಾಡಿಬಿಡ್ತಾನೆ ಕರ್ಣ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.